ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ Mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.
ಮಾನ್ಯ ಕೇಳುಗರೆ, ಇದು 90.8 FM Janadhwani ಸಮುದಾಯ ಬಾನುಲಿ ಕೇಂದ್ರ ಮೈಸೂರು. ಮಾನ್ಯ ಕೇಳುಗರೆ, ಇದು 90.8 FM Janadhwani ಸಮುದಾಯ ಬಾನುಲಿ ಕೇಂದ್ರ Saragur. ನಾನು ಎಸ್.ಎನ್. ಮೇಘನರಾವ್, ಭರತನಾಟ್ಯ ಶಿಕ್ಷಕಿ ಹಾಗೂ ಸಾಮಾಜಿಕ ಕಾರ್ಯಕರ್ತೆ. ಇಂದು ನನ್ನೊಂದಿಗಿದ್ದಾರೆ ಶ್ರೀಯುತರಾದ ಜಿ.ಎಸ್. ಗಣೇಶ್ ರವರು. ಇವರು ನಿವೃತ್ತಿ ಭಾರತೀಯ ಜೀವ ವಿಮಾ ನಿಗಮದ ನೌಕರರು, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಚಿಂತಕರು, ಮೈಸೂರು. ಸರ್, ತಮಗೆ ಸ್ವಾಗತ.
ನಿಮಗೂ ಕೂಡ ಸ್ವಾಗತ, ಧನ್ಯವಾದಗಳು. ಈ ಸಂದರ್ಶನವನ್ನು ಪ್ರಾರಂಭ ಮಾಡೋಣ.
ಈ ಹಿಂದೆ ನಾವು ವೀರಮಾತೆ ರಾಣಿ ಅಹಲ್ಯಾಬಾಯಿ ಹೋಳ್ಕರ್, ಸಾವಿತ್ರಿಬಾಯಿ ಫುಲೆ, ವೀರಾಂಗನ ರಾಣಿ ದುರ್ಗಾವತಿ ಇವರುಗಳ ಪರಿಚಯವನ್ನ ಮಾಡಿಕೊಂಡಿದ್ವಿ. ಇಂದು ಕರ್ನಾಟಕ ಪ್ರಾಂತ್ಯದವರೇ ಆದ ಕರಿಮೆಣಸಿನ ರಾಣಿ ಎಂದೇ ಪ್ರಖ್ಯಾತಳಾದ Rani Abbakka ಅವರನ್ನ ಸ್ಮರಿಸಿಕೊಳ್ಳೋಣ. ಅವರ ಬಗ್ಗೆ ನಿಮಗೆ ತಿಳಿದ ಮಾಹಿತಿಯನ್ನ ಹಂಚ್ಕೋಬಹುದಾ?
ಖಂಡಿತ. ಇಂದು ನಾವು ಉಲ್ಲಾಳದ ಅರಬ್ಬಿ ಸಮುದ್ರದ ಮುಂದೆ ನಿಂತಾಗ ಅಲ್ಲಿಂದ ಪ್ರತಿಯೊಂದು ಅಲೆಯೂ ಹೇಳುತ್ತದೆ, ನಿನಗೆ ಅಬ್ಬಕ್ಕ ಮಹಾದೇವಿ ಗೊತ್ತಿದೆಯಾ ಎಂದು. ಅಂದರೆ ಅಲ್ಲಿನ ಪ್ರತಿ ಅಲೆಯೂ ರಾಣಿ ಅಬ್ಬಕ್ಕಳನ್ನು ನೆನಪಿಸಿಕೊಳ್ಳುತ್ತಾ, ಮನುಜನೇ, ಎಂದು ಪ್ರತಿ ಬಾರಿ ಹೇಳುತ್ತದೆ. ಇವಳು ಕರಾವಳಿ ಕರ್ನಾಟಕದಲ್ಲಿನ ತುಳುನಾಡಿನ ವೀರವನಿತೆ. ಇವಳು ಉಲ್ಲಾಳದಲ್ಲಿ ಆಳ್ವಿಕೆ ನಡೆಸಿದವಳು. ಇವಳ ಅವಧಿ ಸುಮಾರು 500 ವರ್ಷಗಳ ಹಿಂದೆ. ಪುತ್ತಿಗೆ ಇವಳ ರಾಜಧಾನಿಯಾಗಿತ್ತು. ಇವಳು ಜೈನ ಧರ್ಮ ಪರಿಪಾಲನೆ ಮಾಡುತ್ತಿದ್ದಳು.
ಹಾಗಾದರೆ ರಾಣಿ ಅಬ್ಬಕ್ಕಳ ರಾಜ್ಯಭಾರ ನಡೆದ ಪ್ರದೇಶವನ್ನ ಅವಳು ಯಾವ ವಂಶಕ್ಕೆ ಸೇರಿದವಳು ಎಂಬ ಅಂಶಗಳನ್ನ ತಿಳಿಸ್ಕೊಳ್ಬಹುದಾ?
ಖಂಡಿತ ತಿಳಿದುಕೊಳ್ಳೋಣ. ಇವಳು ಚೌಟ ವಂಶಕ್ಕೆ ಸೇರಿದವಳು. ಇವಳ ಆಳ್ವಿಕೆ ಸಂದರ್ಭದಲ್ಲಿ ಈ ಕರಾವಳಿ ಭಾಗದಲ್ಲಿ ಚೌಟ, ಬಂಗ, ಬೈರ, ಅಜಿಲ ಮುಂತಾದ ವಂಶದವರು ಆಳ್ವಿಕೆ ನಡೆಸುತ್ತಿದ್ದರು. ಸುಮಾರು 13ರಿಂದ 18ನೇ ಶತಮಾನಗಳವರೆಗೆ ಈ ವಂಶದವರು ಆಡಳಿತ ನಡೆಸುತ್ತಿದ್ದರು ಎಂದು ತಿಳಿದುಬಂದಿದೆ. ಇವರುಗಳದು ಸಂಸ್ಥಾನವಾಗಿರಲಿಲ್ಲ. ಇವರು ಸಾಮಂತ ರಾಜರುಗಳು ಎಂದು ಹೇಳಬಹುದು. ಅಂದಿನ ವಿಜಯನಗರ ಸಾಮ್ರಾಜ್ಯ ಹಾಗೂ ಅನಂತರ ಕೆಳದಿ ನಾಯಕರು ಆಳ್ವಿಕೆ ನಡೆಸುತ್ತಿದ್ದರು. ಇವರುಗಳಿಗೆ ಸಾಮಂತ ರಾಜರಾಗಿ ತಮ್ಮ ಗಡಿಯನ್ನು ರಕ್ಷಿಸಿ ಅಲ್ಲಿನ ಜನತೆಗೆ ಬೇಕಾದ ಆಡಳಿತ ವ್ಯವಸ್ಥೆ ನೋಡಿಕೊಳ್ಳುತ್ತಿದ್ದರು.
ರಾಣಿ ಅಬ್ಬಕ್ಕಳನ್ನ ಆಡಳಿತಕ್ಕೆ ಪ್ರೋತ್ಸಾಹಿಸಿದವ್ರು ಯಾರ್ಯಾರು?
ಮೊದಲನೇದಾಗಿ ಇವಳ ಚಿಕ್ಕಪ್ಪ ರಾಜ ತಿರುಮಲರಾಯ ಮೂಲತಃ ಗುಜರಾತಿನವರು. ಅಂದು ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜನಾಗಿದ್ದರು. ಇವಳಿಗೆ ಚಿಕ್ಕಪ್ಪ ತಿರುಮಲರಾಯ ಬಾಲ್ಯದಲ್ಲಿಯೇ ಶಸ್ತ್ರಾಭ್ಯಾಸ, ಕುದುರೆ ಸವಾರಿ, ಯುದ್ಧ ನೈಪುಣ್ಯತೆಯ ಶಿಕ್ಷಣ ನೀಡಿದನು. ಅಂದಿನಿಂದಲೇ ಅಂದಿನ ರಾಜಕಾರಣ, ಆಡಳಿತ ವೈಖರಿಯನ್ನು ಗಮನಿಸತೊಡಗಿದಳು.
ರಾಣಿ ಅಬ್ಬಕ್ಕಳಿಗೆ ಯಾವಾಗ ಅಧಿಕಾರ ದೊರಕಿತು? ಇದ್ರ ಬಗ್ಗೆ ಮಾಹಿತಿ ಚೆಲ್ಲಬಹುದಾ?
1525ರಲ್ಲಿ ರಾಜ ತಿರುಮಲರಾಯ ಅಬ್ಬಕ್ಕಳನ್ನು ರಾಣಿಯನ್ನಾಗಿ ಘೋಷಿಸಿದನು. ಅಂದು ಮಾತೃವಂಶದ ಪದ್ಧತಿ ಜಾರಿಯಲ್ಲಿತ್ತು. ಹಾಗಾಗಿ ಇವಳಿಗೆ ರಾಣಿಯ ಪಟ್ಟ ದೊರಕಿತು ಎನ್ನಲಾಗಿದೆ.
ಇವಳ ರಾಜ್ಯದ ಮೇಲೆ ಪೋರ್ಚುಗೀಸರ ಕಣ್ಣು ಬಿದ್ದಿತ್ತು ಅಂತ ಕೇಳ್ಪಟ್ಟೆ. ಯಾವ ಕಾರಣಕ್ಕಾಗಿ? ಅವರಿಗೆ ವಿಶೇಷ ಆಸಕ್ತಿ ಬರಲು ಏನಾರ ವಿಶೇಷ ಕಾರಣ ಇತ್ತಾ?
ಖಂಡಿತ ಇತ್ತು. ಉಲ್ಲಾಳ ಒಂದು ಬಂದರು ಪ್ರದೇಶ. ಇದರ ಹತ್ತಿರದಲ್ಲಿಯೇ ಮಂಗಳೂರು ಬಂದರು ಕೂಡ ಇತ್ತು. ಬಂದರು ಪ್ರದೇಶವಾದುದರಿಂದ ಇಲ್ಲಿ ಬೆಳೆಯುತ್ತಿದ್ದ ಸಾಂಬಾರ ಪದಾರ್ಥಗಳು ದೋಣಿಗಳ ಅಥವಾ ಹಡಗುಗಳ ಮೂಲಕ ಅರಬ್ ಪ್ರದೇಶ ಸೇರಿದಂತೆ ವಿದೇಶಗಳಿಗೆ ಸರಬರಾಜು ಆಗುತ್ತಿತ್ತು. ಇದು ಅಂದಿನ ಆರ್ಥಿಕ ವ್ಯವಹಾರದ ಕೇಂದ್ರವಾಗಿತ್ತು. ಹಾಗಾಗಿ ಪೋರ್ಚುಗೀಸರು, ಡಚ್ಚರು, ಬ್ರಿಟಿಷರು ಈ ಭಾಗವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡರೆ ಈ ವ್ಯಾಪಾರದ ಲಾಭವನ್ನು ತಮ್ಮ ಕಡೆಗೆ ಸೆಳೆದುಕೊಳ್ಳುವ ಹುನ್ನಾರ. ಅದಕ್ಕೆ ವಿರುದ್ಧವಾಗಿ ನಮ್ಮ ಸಾಮಂತ ರಾಜರುಗಳು ತಮ್ಮ ಆಳ್ವಿಕೆಯನ್ನು ಗಟ್ಟಿಗೊಳಿಸುವ ಸಲುವಾಗಿ ಹೋರಾಟ ನಡೆಸುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು.
ಹಾಗಾದರೆ ರಾಣಿ ಅಬ್ಬಕ್ಕಳನ್ನ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಮೊದಲ ಮಹಿಳಾ ರಾಣಿ ಅಂತ ಘೋಷಿಸಲಾಗಿತ್ತ?
ಅಥವಾ ಯಾವ ಕಾರಣಕ್ಕೆ ಘೋಷಿಸಿರಲಿಲ್ಲ?
Rani Abbakka ಪೋರ್ಚುಗೀಸರು ಯಾವುದೇ ಸಂದರ್ಭದಲ್ಲಿ ತನ್ನ ರಾಜ್ಯವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳಲು ಬಿಡದಿರಲು ಎಲ್ಲ ರೀತಿಯ ಹೋರಾಟ ನಡೆಸಿದವಳು. ಇವಳ ಧೈರ್ಯ, ಸಾಹಸ, ಶೌರ್ಯ, ದೇಶಭಕ್ತಿಯನ್ನು ಯಾರೂ ಅಲ್ಲಗಳೆಯುವಂತಿಲ್ಲ. ಅಂದು 3-4 ದಶಕಗಳ ಕಾಲ ಪೋರ್ಚುಗೀಸರು ನಮ್ಮ ಕರಾವಳಿ ಭಾಗಕ್ಕೆ ಬರದೆ ತಡೆದವಳು ಇವಳು. ಹಾಗಾಗಿ ಇವಳು ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಮೊದಲ ಮಹಿಳಾ ರಾಣಿ ಎಂದರೆ ತಪ್ಪಾಗದು. ಇವಳು ವಸಾಹತುಶಾಹಿಗಳ ವಿರುದ್ಧ ನಿರಂತರ ಹೋರಾಟ ಮಾಡಿದ Mahile. ಇವಳಿಗೆ ನಾವು ವೀರವನಿತೆ ಅಬ್ಬಕ್ಕ ಎಂದು ಸಾರಬೇಕು. ಭಾರತ ಕಂಡ ಹಲವು ವೀರವನಿತೆಯರಲ್ಲಿ ಇವಳು ಒಬ್ಬಳಾಗಿದ್ದಾಳೆ. ಇವಳಿಗೆ ನಮ್ಮ ನಮನಗಳು.
ವಿದೇಶಿ ಶಕ್ತಿಗಳನ್ನು ತನ್ನ ನೆಲೆಯ ಕಡೆಗೆ ಬಾರದಂತೆ ತಡೆಯಲು ಇವಳು ಸುತ್ತಮುತ್ತಲಿನ ರಾಜರುಗಳನ್ನು ಒಂದುಗೂಡಿಸುವ ಪ್ರಯತ್ನ ಮಾಡಿರಬಹುದಲ್ವಾ? ಕಾರಣ ಇವಳು ಒಬ್ಬಂಟಿಯಾಗಿ ಹೋರಾಟ ಮಾಡುವುದು ಕಷ್ಟ ಅಂತ ನನ್ನ ಅನಿಸಿಕೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಿಮ್ಮ ಅನಿಸಿಕೆ ನಿಜವೂ ಹೌದು. ಈಗಾಗಲೇ ಹೇಳಿದಂತೆ ಇವರುಗಳು ಸಾಮಂತರು. ಇವರು ತಮ್ಮ ಗಡಿಯನ್ನು ಹೊರಗಿನವರಿಂದ ರಕ್ಷಿಸಿಕೊಳ್ಳಲು ಬೇಕಾದ ರಾಜತಾಂತ್ರಿಕ ಚಾಕಚಕ್ಯತೆಯನ್ನು ಅರಿತಿದ್ದರು. ಇವಳು ತನ್ನ ಸುತ್ತಮುತ್ತಲಿನ ಎಲ್ಲ ರಾಜರುಗಳನ್ನು ಒಂದೇ ವೇದಿಕೆಗೆ ತಂದವಳು ಕೂಡ. ಇವಳು ಕಲ್ಲಿಕೋಟೆಯ ದೊರೆ ಜಾಮರಿನ್ನೊಡನೆ ಕೂಡ ಒಪ್ಪಂದ ಮಾಡಿಕೊಂಡಿದ್ದಳು. ಬಿದನೂರಿನ ವೆಂಕಟಪ್ಪ ನಾಯಕನ ಸಹಕಾರವನ್ನು ಕೂಡ ಬಳಸಿಕೊಂಡಿದ್ದಳು.
ರಾಣಿ ಅಬ್ಬಕ್ಕಳ ವೈವಾಹಿಕ ಹಿನ್ನೆಲೆ ಬಗ್ಗೆ ಹೇಳ್ತೀರಾ?
Rani Abbakka ಚೌಟ ಮಂಗಳೂರಿನ ಬಂಗ ಸಂಸ್ಥಾನದ ರಾಜ ಲಕ್ಕಪ್ಪ ಅರಸ ಬಂಗರಾಜ II ಅವರನ್ನು ವಿವಾಹವಾದಳು. ಇವರಿಗೆ ಮೂವರು ಹೆಣ್ಣುಮಕ್ಕಳು ಜನಿಸಿದ್ದರು. ಇವಳ ವೈವಾಹಿಕ ಜೀವನ ಸುಖಕರವಾಗಿರಲಿಲ್ಲ. ಹಾಗಾಗಿ ಇವಳು ತನ್ನ ಪತಿಯನ್ನು ತೊರೆದು ತನ್ನ ನಾಡಿಗೆ ಅಂದರೆ ಉಲ್ಲಾಳಕ್ಕೆ ಮರಳಿ ಬಂದು ಆಡಳಿತ ಸೂತ್ರವನ್ನು ತೆಗೆದುಕೊಂಡಳು. ಪತಿಯ ಮನೆಯಿಂದ ಹಿಂದಿರುಗುವಾಗ ಅವರ ಮನೆಗೆ ಸೇರಿದ್ದ ಎಲ್ಲ ಒಡವೆಗಳನ್ನು ಹಿಂದಿರುಗಿಸಿ ಬಂದ ಸ್ವಾಭಿಮಾನಿ Mahile ಇವಳು. ಇವಳು ಪತಿಯನ್ನು ತೊರೆದುದರ ಪರಿಣಾಮವಾಗಿ ಇವಳ ಪತಿ ಮುಂದೊಂದು ದಿನ ಪೋರ್ಚುಗೀಸರೊಂದಿಗೆ ಕೈ ಜೋಡಿಸಿ ಇವಳ ವಿರುದ್ಧವೇ ಹೋರಾಟ ನಡೆಸಿದನು. ಅಂತಿಮವಾಗಿ ಇವಳನ್ನು ಪೋರ್ಚುಗೀಸರ ಸೈನ್ಯ ಬಂಧಿಸಿತು. ಅಲ್ಲಿಯೇ ಹೋರಾಟ ಮಾಡುತ್ತಲೇ ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡಿದ ಮಹಾವನಿತೆ Rani Abbakka.
ರಾಣಿ ಅಬ್ಬಕ್ಕಳದು ಸಾಮಂತ ಆಡಳಿತ ಪ್ರದೇಶ ಅಂತ ಈಗಾಗಲೇ ತಿಳಿಸ್ಕೊಟ್ರಿ. ಅಂತಹುದರಲ್ಲೂ ಇವಳು ಉತ್ತಮ ಆಡಳಿತ ನಡೆಸಿದಳು ಅಂತ ಕೂಡ ನಮಗೆ ತಿಳಿದು ಬಂತು. ಇದ್ರ ಬಗ್ಗೆ ನೀವು ಹೇಳೋದಾದ್ರೆ?
Rani Abbakka ಅಷ್ಟು ದೊಡ್ಡ ಸಾಮ್ರಾಜ್ಯದ ಮಹಾರಾಣಿ ಅಲ್ಲದಿದ್ದರೂ ತನ್ನ ಆಡಳಿತ ಪ್ರದೇಶಕ್ಕೆ ಪೋರ್ಚುಗೀಸರು ಸದಾ ಕಣ್ಣಿಟ್ಟಿದ್ದರು. ಇವರು ಬರದಂತೆ ತಡೆಯಲು ನಿರಂತರ ಪ್ರಯತ್ನ ಮಾಡಿದವಳು ಅಬ್ಬಕ್ಕ. ಸುಮಾರು 40 ವರ್ಷಗಳ ಕಾಲ ಇವಳು ಪೋರ್ಚುಗೀಸರೊಂದಿಗೆ ನಿರಂತರ ಸೆಣಸಿದ್ದಾಳೆ. ಆದುದರಿಂದ ಇವಳ ಧೈರ್ಯವನ್ನು ಮೆಚ್ಚಲೇಬೇಕು. ಇವಳು ತನ್ನ ಸೈನ್ಯದ ಮೂಲಕ ಹೋರಾಟ ನಡೆಸಿ ವಿದೇಶಿ ಆಕ್ರಮಣವನ್ನು ತಡೆದ ಸ್ವಾಭಿಮಾನಿ Rani Abbakka. ಆದುದರಿಂದ ಇವಳನ್ನು ಸ್ವಾತಂತ್ರ್ಯ ಸಂಗ್ರಾಮದ ಮೊದಲ ಮಹಿಳಾ ರಾಣಿ ಎಂದು ಕರೆಯಬಹುದು.
ಒಂದು ಆಡಳಿತ ಪ್ರದೇಶ ಅಂದಮೇಲೆ ಎಲ್ಲ ಜನಾಂಗದವರು ಇರ್ತಾರೆ. ಅಂದಹಾಗೆ ಇವಳ ಆಡಳಿತ ವೈಖರಿ ಹೇಗಿತ್ತು?
ಇವಳು ಕೂಡ ಉತ್ತಮ ಆಡಳಿತ ನೀಡುವಲ್ಲಿ ಯಶಸ್ಸು ಪಡೆದಿದ್ದಳು. ಇವಳ ರಾಜ್ಯದಲ್ಲಿ ಹಿಂದೂ, ಜೈನ, ಮುಸಲ್ಮಾನರು ಇದ್ದರು. ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಪೋರ್ಚುಗೀಸರ ವಿರುದ್ಧ ಹೋರಾಟ ನಡೆಸಿದವಳು ಈ ಅಬ್ಬಕ್ಕ.
Rani Abbakka ಸಾಮಾನ್ಯ ಮಹಿಳೆಯರನ್ನು ಕೂಡ ಶತ್ರುವಿನ ವಿರುದ್ಧ ಹೋರಾಟ ನಡೆಸಲು ಸರಳವಾದ ಆದರೆ ಅತಿ ವಿನೂತನವಾದ ಪ್ರಯೋಗ ನಡೆಸಿದ್ಲು ಅಂತ ನಮಗೆ ತಿಳಿದು ಬಂತು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಕರಾವಳಿ ಪ್ರದೇಶದ ರೈತ ಮಹಿಳೆಯರು ತಮ್ಮ ಕೈಯಲ್ಲಿ ಬಾಗಿದ ಕತ್ತಿಗಳನ್ನು, ಅಂದರೆ ಕುಡುಗೋಲನ್ನು ಹಿಡಿದು ಹಸಿ ಭತ್ತವನ್ನು ಕೊಯ್ಲು ಮಾಡುವುದನ್ನು ಕಂಡಿದ್ದಳು. ಇದನ್ನೇ ತನ್ನ ಮನಸ್ಸಿನಲ್ಲಿ ಲೆಕ್ಕಾಚಾರವಾಕುತ್ತಾ ಶತ್ರುಗಳ ವಿರುದ್ಧ ಈ ಅಂಶವನ್ನು ಹೇಗೆ ಬಳಸಿಕೊಳ್ಳಬಹುದು ಎಂದು ಚಿಂತಿಸಿದಳು. ಅದಕ್ಕೆ ಅವರಿಗೆ ತರಬೇತಿ ನೀಡಲು ತೀರ್ಮಾನ ಮಾಡಿದಳು. ಅದರಂತೆ ಭತ್ತ ಕಡಿಯುವ ಈ ಬಾಗಿದ ಕತ್ತಿಗೆ ಹಗ್ಗ ಕಟ್ಟಿ ಹುರುಪಿನಿಂದ ಶತ್ರುವಿನೆಡೆ ಬೀಸುವ ತರಬೇತಿ ನೀಡಿದಳು. ಅದೇ ರೀತಿ ರೈತ ಮಹಿಳೆಯರು ಹಗ್ಗ ಕಟ್ಟಿದ ಕುಡುಗೋಲನ್ನು ಶತ್ರುವಿನೆಡೆಗೆ ಬೀಸಲು ತೊಡಗಿದರು. ಇದರಿಂದ ಹೆದರಿದ ಶತ್ರುಪಡೆ ಹಿಂದೆ ಸರಿಯಲು ಪ್ರಾರಂಭಿಸಿತು. ಇದನ್ನೇ ನಾವು ಇಂದಿನ ಭಾಷೆಯಲ್ಲಿ ಹೇಳುವುದಾದರೆ ಒಂದು ಮಹಿಳಾ ತುಕಡಿ ಎಂಬುದನ್ನು ಸಿದ್ಧಪಡಿಸಿದ್ದಳು ಎಂದು ಊಹಿಸಿಕೊಳ್ಳಬಹುದು.
Rani Abbakka ಅಗ್ನಿಬಾಣವನ್ನು ಹೂಡುವ ವಿಶೇಷ ವನಿತೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ರಾಣಿ ಅಬ್ಬಕ್ಕಳು ಯುದ್ಧಕ್ಕೆ ಇಳಿದಾಗ ಇವಳ ಶೌರ್ಯ ಸಾಹಸವನ್ನು ಮೆಚ್ಚಲೇಬೇಕು. ಆದರೆ ಇವಳು ವಿಶೇಷವಾಗಿ ತನ್ನ ಬಿಲ್ಲಿನಿಂದ ಬಾಣವನ್ನು ಹೂಡಿದ ನಂತರ ವೈರಿ ಶಿಬಿರಕ್ಕೆ ತಲುಪುವಾಗ ಅಲ್ಲಿ ಅಗ್ನಿಸ್ಪರ್ಶವಾಗುವ ವಿಶೇಷ ಕಲೆಯನ್ನು ಅರಿತಿದ್ದಳು ಎಂದು ತಿಳಿದು ಬಂದಿದೆ.
ರಾಣಿ ಅಬ್ಬಕ್ಕಳನ್ನ ಅಭಯರಾಣಿ ಅಥವಾ ಭಯವಿಲ್ಲದ ರಾಣಿ ಅಂತ ಕೂಡ ಕರೀತಾರೆ. ಕಾರಣ ಏನು?
ತನ್ನ ನಾಡಿನ ರಕ್ಷಣೆ, ಸಂಸ್ಕೃತಿಯ ಉಳಿವಿಗಾಗಿ ಹೋರಾಟ ಮಾಡಿದ Mahile ಇವಳು. ಇವಳ ಘೋಷಣೆ ಮಾತೃಭೂಮಿಯನ್ನು ರಕ್ಷಿಸಿ ಎಂಬುದಾಗಿತ್ತು. ಇವಳು ಬೆಂಕಿಯ ಬಾಣವನ್ನು ಶತ್ರುಗಳೆಡೆಗೆ ಹೂಡುವ ಕೌಶಲ್ಯ ಹೊಂದಿದ್ದ ಮಹಿಳೆಯಾಗಿದ್ದಳು. ಈ ಕಾರಣ ಹಾಗೂ ನಿರಂತರವಾಗಿ 3-4 ದಶಕಗಳ ಸಮಯ ಪೋರ್ಚುಗೀಸರನ್ನು ಹಿಮ್ಮೆಟ್ಟಿಸಿದ ರಾಣಿ ಇವಳು. ಅದಕ್ಕಾಗಿ ಇವಳು ಅಭಯರಾಣಿ ಅಥವಾ ಭಯವಿಲ್ಲದ ರಾಣಿ ಎಂದು ಪ್ರಸಿದ್ಧಳಾಗಿದ್ದಾಳೆ.
ರಾಣಿ ಅಬ್ಬಕ್ಕಳಂತಹ ಹಲವು ವೀರ ವನಿತೆಯರ ಬಗ್ಗೆ ಅಧ್ಯಯನ ಅಥವಾ ಸಂಶೋಧನೆ ಏನಾರ ನಡೆದಿದೆಯಾ? ಇದ್ರ ಬಗ್ಗೆ ತಿಳಿಸ್ಕೊಡ್ತೀರಾ ನೀವು? ಪೂರ್ಣವಾಗಿ ಅಧ್ಯಯನವಾಗಿಲ್ಲದೆ ಇದ್ರೆ ಸ್ವಲ್ಪ ಮಟ್ಟಿಗಾದರೂ ಆಗಿರಬಹುದು ಅಂತ ನನ್ನ ಅನಿಸಿಕೆ. ಇದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಯಾವುದೇ ಒಬ್ಬ ವೀರ ವನಿತೆಯ ಬಗ್ಗೆ ಅಧ್ಯಯನ ಸಂಶೋಧನೆ ಆಗಲೇಬೇಕು. ಆದರೆ ಅಬ್ಬಕ್ಕಳ ಬಗ್ಗೆ ಹೇಳುವುದಾದರೆ ಪೂರ್ಣವಾಗಿ ಅಧ್ಯಯನವಾಗಿದೆ ಎಂದು ನಾನು ಹೇಳಲಾರೆ. ಆದರೆ ಸ್ವಲ್ಪ ಮಟ್ಟಿಗೆ ಪ್ರಯತ್ನ ಸಾಗಿದೆ. ಆಗಬೇಕಾಗಿರುವುದು ಇನ್ನೂ ಬಹಳಷ್ಟು ಇದೆ. ಅದಕ್ಕೆ ಮುಂದುವರೆದು ಹೇಳೋದಾದರೆ 1997ರಲ್ಲಿ ಉಲ್ಲಾಳದಲ್ಲಿ Rani Abbakka ಉತ್ಸವವನ್ನು ಆಯೋಜಿಸಲಾಯಿತು. ಅಂದಿನಿಂದ ಅಬ್ಬಕ್ಕಳ ಬಗ್ಗೆ ಜನತೆಗೆ ಸ್ವಲ್ಪ ಮಟ್ಟಿಗೆ ಮಾಹಿತಿ ದೊರಕತೊಡಗಿತು. ಆದರೆ ನಮ್ಮ ದೇಶದ ಅಥವಾ ರಾಜ್ಯದ ದುರ್ದೈವ, ಇಂತಹ ವೀರ ವನಿತೆಯರ ಬಗ್ಗೆ ನಮ್ಮ ಶಾಲಾ ಪುಸ್ತಕಗಳಲ್ಲಿ ಮಾಹಿತಿ ಕಡಿಮೆ. ಇವರುಗಳು ಮಾಡಿದ ತ್ಯಾಗ, ಶೌರ್ಯ, ಸಾಹಸ, ದೇಶಭಕ್ತಿ ನಮ್ಮ ಈ ಪೀಳಿಗೆಯವರು ಅರಿಯಬೇಕಲ್ಲವೇ? ಇನ್ನಾದರೂ ನಮ್ಮ ಇತಿಹಾಸಕಾರರು ತೆರೆಮರೆಯಲ್ಲಿಯೇ ಇರುವ ಇಂತಹ ವೀರ ವನಿತೆಯರ ಮಾಹಿತಿಯನ್ನು ಸಂಗ್ರಹಿಸಿ ನಮ್ಮ ಹೆಮ್ಮೆಯ ಇತಿಹಾಸವನ್ನು ಓದುವ ಮೂಲಕ ಮುಂದಿನ ಪೀಳಿಗೆ ಅರಿಯಲಿ ಎಂಬುದೇ ನನ್ನ ಆಶಯ.
ಖಂಡಿತ. Rani Abbakka ಎಂಬುವಳು ಒಬ್ಬಳೇ ಆಡಳಿತ ನಡೆಸಿರೋದಾ ಅಥವಾ ಒಬ್ಬರಿಗಿಂತ ಹೆಚ್ಚು ಮಂದಿ ಅಬ್ಬಕ್ಕರು ಇದ್ದಾರಾ ಎಂಬುದರ ಬಗ್ಗೆ ಮಾಹಿತಿ ಹಂಚ್ಕೋಬಹುದಾ?
ನೀವು ಕೇಳಿದ ಪ್ರಶ್ನೆ ಸರಿಯಾಗಿದೆ. ಒಟ್ಟಾರೆ ಹೇಳುವುದಾದರೆ Rani Abbakka ಅಂದಾಗ ಒಬ್ಬ ವ್ಯಕ್ತಿಯ ಚಿತ್ರಣ ನಮ್ಮ ಕಣ್ಣ ಮುಂದೆ ಬರುತ್ತೆ. ಆದರೆ ನಾನು ಅಧ್ಯಯನ ಮಾಡಿದ ಪ್ರಕಾರ ನಾಲ್ವರು ಅಬ್ಬಕ್ಕರು ಆಡಳಿತ ನಡೆಸಿದರು ಎಂದು ತಿಳಿದು ಬಂದಿದೆ. ಹಿರಿಯ ಅಬ್ಬಕ್ಕ ಈಗಾಗಲೇ ಹೇಳಿದಂತೆ ಸುಮಾರು 40 ವರ್ಷಗಳ ಕಾಲ ಆಡಳಿತ ನಡೆಸಿದ್ದಾಳೆ. ಅನಂತರದಲ್ಲಿ ಎರಡನೆಯ ಅಬ್ಬಕ್ಕ 1595ರಿಂದ 1640ರ ತನಕ, ಮೂರನೇ ಅಬ್ಬಕ್ಕ 1667ರಿಂದ 1676ರ ತನಕ, ನಾಲ್ಕನೇ ಅಬ್ಬಕ್ಕ 1719ರಿಂದ 1740ರ ತನಕ ನಡೆಸಿದ್ದಾಳೆ. ಈಗಾಗಲೇ ಹೇಳಿದಂತೆ ಇವರುಗಳ ಬಗ್ಗೆ ನಿಖರ ಮಾಹಿತಿ ಹೆಚ್ಚು ದೊರಕಿಲ್ಲ. ಇದರ ಬಗ್ಗೆ ಅಧ್ಯಯನ ಹಾಗೂ ಸಂಶೋಧನೆ ಮತ್ತಷ್ಟು ಆದರೆ ಎಲ್ಲರಿಗೂ ಅನುಕೂಲವಾಗುವುದು. ಹಾಗಾಗಿ ಈಗ ನಮಗೆ ತಿಳಿದಿರುವುದನ್ನು ನಮ್ಮ ಕೇಳುಗರಿಗೆ ತಿಳಿಸೋಣ.
ಇಷ್ಟೆಲ್ಲ ಸಾಧನೆ ಮಾಡಿರುವ ನಾಲ್ವರು ಅಬ್ಬಕ್ಕರನ್ನು, ಅದರಲ್ಲೂ ವಿಶೇಷವಾಗಿ ಮೊದಲ ಅಬ್ಬಕ್ಕಳ ನೆನಪಿಗೆ ಕಾರ್ಯಕ್ರಮಗಳು ಹಾಗೂ ಶಾಶ್ವತ ಸ್ಮಾರಕಗಳ ಬಗ್ಗೆ ಮಾಹಿತಿ ನೀಡಿದರೆ ಕೇಳುಗರಿಗೂ ಕೂಡ ಸಂತಸ ಉಂಟು ಮಾಡುತ್ತೆ ಅಂತ ನನ್ನ ಅನಿಸಿಕೆ.
ಒಂದಷ್ಟು ಪ್ರಯತ್ನಗಳು ಸಾಗಿದೆ ಈ ನಿಟ್ಟಿನಲ್ಲಿ. 1995ರಲ್ಲಿ ಬಂಟ್ವಾಳದಲ್ಲಿ Rani Abbakka ತುಳು ಅಧ್ಯಯನ ಕೇಂದ್ರ ಸ್ಥಾಪನೆಯಾಗಿದೆ. 1997ರಲ್ಲಿ ಉಲ್ಲಾಳದಲ್ಲಿ Rani Abbakka ಉತ್ಸವವನ್ನು ಪ್ರಾರಂಭಿಸಲಾಯಿತು. ಜನವರಿ 15, 2003ರಲ್ಲಿ ರಾಣಿ ಅಬ್ಬಕ್ಕಳ ಹೆಸರಿನಲ್ಲಿ ಅಂಚೆ ಚೀಟಿ ಬಿಡುಗಡೆಯಾಯಿತು. 1/5/2019ರಲ್ಲಿ ಮಹಿಳಾ ಪೊಲೀಸ್ ತುಕಡಿಗೆ ಅಬ್ಬಕ್ಕ ಪಡೆ ಎಂದು ಹೆಸರಿಸಲಾಯಿತು. ವೀರರಾಣಿ ಅಬ್ಬಕ್ಕ ಪ್ರಶಸ್ತಿಯನ್ನು ಸಾಧಕ ಮಹಿಳೆಯರಿಗೆ ನೀಡಲಾಗುತ್ತಿದೆ. ಉಲ್ಲಾಳದಲ್ಲಿ ಅಬ್ಬಕ್ಕ ವೃತ್ತ ಹಾಗೂ ಅಬ್ಬಕ್ಕ ಪ್ರತಿಮೆಯನ್ನು ನಿರ್ಮಿಸಲಾಗಿದೆ. ಆದರೆ ಇದು ಸಮರ್ಪಕ ಎಂದು ನಾನಾದರೂ ಹೇಳಲಾರೆ. ಇದರ ಬಗ್ಗೆ ಮತ್ತಷ್ಟು ಸಮಾಜಕ್ಕೆ ತಿಳಿಸುವಂಥ ಪ್ರಯತ್ನಗಳು, ಅದರಲ್ಲೂ ಶಿಕ್ಷಣ ಕ್ಷೇತ್ರದಲ್ಲಿ ಇವರ ಬಗ್ಗೆ ಅಧ್ಯಯನವಾದರೆ ತುಂಬ ಅನುಕೂಲ ಅಂತ ನಾನಾದರೂ ಭಾವಿಸ್ತೇನೆ.
ಖಂಡಿತ ನಾವು ಒಂದಿಷ್ಟು ಮಾಹಿತಿಯನ್ನ ಕೇಳುಗರಿಗೆ ತಿಳಿಸಿಕೊಡುವ ಪ್ರಯತ್ನವನ್ನ ಮಾಡಿದ್ದೇವೆ. ಎಲ್ಲ ಕೇಳುಗರಿಗೆ ನಮ್ಮ ಧನ್ಯವಾದಗಳು.
ಖಂಡಿತ ನಿಮಗೂ ಕೂಡ ಧನ್ಯವಾದಗಳು. ಎಲ್ಲ ಕೇಳುಗರಿಗೆ ಮತ್ತೊಮ್ಮೆ ಧನ್ಯವಾದಗಳು, ಅಭಿನಂದನೆಗಳು.
ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ Mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.